ನಮಸ್ತೆ ವೀಕ್ಷಕರೇ, welcome to colourful life channel. Adytma ನೆಮ್ಮದಿಯ ಮಾರ್ಗ. ಏನಪ್ಪ ಇವರು ನಾಯಿ ಜೊತೆ ಏನ್ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ನಾಯಿ ಅಂದ್ರೆ ಏನ್ ಹೇಳಿ? ಕಾಲಭೈರವ ಸ್ವರೂಪ. ಈ ನಾಯಿ ಈ ಮನೇಲಿದ್ರೆ ಯಾವ ನೆಗೆಟಿವ್ ಎನರ್ಜಿ ಕೂಡ ಮನೆಗೆ ಬರಲ್ವಂತೆ. ಏನ್ ಹೇಳ್ತಾರೆ ಅಂತ ಅಂದ್ರೆ, ಯಾವ ಮನೆಯಲ್ಲಿ ನಾಯಿನ ಸಾಕ್ತಾರೋ ಅವ್ರ ಮನೆಗೆ ಬರೋ ನೆಗೆಟಿವ್ ಎನರ್ಜಿ ಎಲ್ಲ ಈ ಪ್ರಾಣಿ ತಗೊಳುತ್ತಂತೆ. ಅಂದ್ರೆ ಯಾರು ಅವ್ರ ಓನರ್ ಇರ್ತಾರೋ ಅವ್ರಿಗೆ ಯಾವುದೇ ಆಪತ್ತು ಬಂದ್ರು, ಯಾವುದೇ ಮಾಟ ಮಾಡಿರ್ಲಿ, ತಂತ್ರ ಮಾಡಿರ್ಲಿ, ಅಥವಾ ಯಾವುದೇ ನೆಗೆಟಿವ್ ಈಗ ಸ್ಪಿರಿಚುವಲ್ ಅಂತಾರಲ್ಲ ಆ ಥರ ಯಾವುದೇ ಎನರ್ಜೀಸ್ ಬಂದ್ರು ಮನೆಗೆ ತಾಕಕ್ ಬಿಡಲ್ಲ, ಮನೆ ಒಳಗೆ ಬರಕ್ ಬಿಡ್ದಿರ ಈ ಪ್ರಾಣಿಗಳು ಅದನ್ನ ತಗೊಂಡು ಆ ಆಪತ್ನೆಲ್ಲ ಅದು ತಗೊಳುತ್ತಂತೆ. ಮತ್ತೆ ಇನ್ನೊಂದೇನು ಅಂದ್ರೆ, ನಾನು ಆಗ್ಲೇ ಹೇಳಿದೆ ನಾಯಿ ಕಾಲಭೈರವ ಸ್ವರೂಪ ಅಂತ. ಈ ಕಾಲಭೈರವ ಸ್ವರೂಪ ಆಗಿರೋದ್ರಿಂದ ಯಾರು ಈ ನಾಯಿಗಳಿಗೆ ಊಟ ಹಾಕ್ತಾ ಬರ್ತಾರೋ, ಕಾಲಭೈರವ ಸ್ವರೂಪ ಆಗಿರೋ ಈ ನಾಯಿಗೆ ಊಟ ಹಾಕ್ತಾ ಬರ್ತಾರೋ ಅಂಥವ್ರಿಗೆ ಸಾಲ ಬಾಧೆ ದಿನ ಕಳೀತಾ ಕಳೀತಾ ಕಮ್ಮಿ ಆಗುತ್ತಂತೆ. ಆದ್ರಿಂದ ಆದಷ್ಟು ನೀವು ನಾಯಿಗಳಿಗೆ ಊಟನ ಹಾಕಿ. ನೀವು ಸಾಧ್ಯವಾದ್ರೆ ನಿಮ್ಮ ಮನೆಯಲ್ಲಿ ನಾಯಿನ ಸಾಕಿ, ಆಗ್ಲಿಲ್ಲ ಅಂದ್ರೆ ಬೀದಿ ನಾಯಿಗಾದ್ರೂ ಅಷ್ಟೇ ವಾರಕ್ಕೆ ಎರಡ್ ದಿನ ಆದ್ರೂ ನಾಯಿಗೆ ಊಟ ಹಾಕ್ತಾ ಬಂದ್ರೆ ಕಾಲಕ್ರಮೇಣ ಕಳೀತಾ ಕಳೀತಾ ನಿಮ್ಗೆ ಸಾಲ ಬಾದೆ ಕಮ್ಮಿ ಆಗುತ್ತೆ. ಹಾಗಾದ್ರೆ ನೀವು ಕಾಲಭೈರವ ರೂಪ ಸ್ವರೂಪ ಆಗಿರೋ ನಾಯಿಗೆ ಊಟ ಹಾಕ್ತೀರ ಅಂತ ಆಶಿಸ್ತೀನಿ. ವಾರಕ್ಕೆ ಎರಡ್ ದಿನ ನಾಯಿಗೆ ಊಟ ಹಾಕಿ.